ಧರ್ಮರ ಮಾರ ಹಿರಿಯರ ಯಾರಲ್ಲಿ ತಾಳೇನ. ಸತ್ಯ ಧರ್ಮರ ಮಾರ ಹಿರಿಯರ ಯಾವಲ್ಲಿ ಕ್ವಾಣೂರ ಕಂಡ ಹಾರನು ಮಾಳಪ್ಪ ಮಾಯಾದ ರೂಪ ತಾಯಾರೋ. ಕ್ವಾಣೂರ ಕೊಂಡ ಹಾರನು ಮಾಳಪ್ಪ ಮಾಯಾದ ರೂಪ ತಾಯಾರೋ. ಮುಂಡಾಗನೂರ ನರಗಲ ಪಡಿ ಮ್ಯಾಲ ಮಾಳಪ್ಪ ಮುದುಕಾಗಿ ಕೊತ್ತುಗೊಂಡು ಮುಂಡಾಗನೂರ ನರಗಲ ಪಡಿ ಮ್ಯಾಲ ಮಾಳಪ್ಪ ಮುದುಕಾಗಿ ಕೊತ್ತುಗೊಂಡು. ಹಲೋ ಭಕ್ತಾದಿಗಳಲ್ಲಿ ಒಂದು ವಿನಂತಿ, ಇಲ್ಲಿ ಕಮಿಟಿಯವ್ರು ಹೇಳತ್ತಾರ, ಪ್ರೋರಾಗ ತೋಡಿದ ಮಂದಿ ಕೆಟ್ಟ ಕೆಟ್ಟ ಮಾತಾಡೋ. ಕೂಡಿದ ಮಂದಿ ಕೆಟ್ಟ ಕೆಟ್ಟ ಮಾತಾಡೋ. ಅಗಣಿಯ ಕೊಂಡ ಜಿಗದಾನ ಪುಂಡ ಮ್ಯಾಲಂಗ ಬರ್ತಾನಂದ ಹಾರೋ. ಅಗಣಿಯ ಕೊಂಡ ಜಿಗದಾನ ಪುಂಡ ಮ್ಯಾಲಂಗ ಬರ್ತಾನಂದ ಹಾರೋ. ಕೂಟಿಲ ಸಿದ್ಧರು ಕೂಡ್ಯಾರು ಅಲ್ಲಿ ಕೆಟ್ಟ ಕೆಟ್ಟ ಮಾತನಾಡ್ಯಾರೋ. ಕೋಟಿಲ ಸಿದ್ಧರು ಕೂಡ್ಯಾರು ಅಲ್ಲಿ ಕೆಟ್ಟ ಕೆಟ್ಟ ಮಾತನಾಡ್ಯಾರೋ. ಸುಟ್ಟುಕೊಂಡು ಸತ್ತಾನ ಮಾಳಪ್ಪ ಇನ್ನ ಮ್ಯಾಲಂಗ ಬರ್ತಾನಂದ ಹಾರೋ. ಸತ್ತಾನ ಮ್ಯಾಲಂಗ ಬರ್ತಾನಂದ ಬರ್ರೋ ಬರ್ರೋ ತಮ್ಮ ಗೋಳ್ಯ ಡೊಳ್ಳಕ ಬಡ್ತಿ ರಂದಾರೋ. ಬರ್ರೋ ಬರ್ರೋ ತಮ್ಮ ಗೋಳ್ಯ ಡೊಳ್ಳಕ ಬಡ್ತಿ ರಂದಾರೋ. ನಿಮ್ಮ ತಂದೆ ನೋಡಪ್ಪ ಬೆಂಕ್ಯಾಗ ಸುಟ್ಟುಕೊಂಡು ಸತ್ತ ನಂದ.
ನೋಡಪ್ಪ
ಸುಟ್ಟುಕೊಂಡು ಸತ್ತ ನಂದಾರ. ಬಾಣಾಗ ನೂರಾಗ ಕೂಡಿದ ಮಂದಿ ಮನದಾಗ ದುಃಖ ಮಾಡ್ಯಾರ.
ಕೊಳಗ ನೂರಾಗ
ಕೂಡಿದ ಮಂದಿ ಮನದಾಗ ದುಃಖ ಮಾಡ್ಯಾರ. ಭ್ಯಾನಕ ನಳ್ಳಾಗ ಕೂಡಿದ ಮಂದಿ ಮನದಾಗ ದುಃಖ ಮಾಡ್ಯಾರ.
ಮನಕ ನಳ್ಳಾಗ ಕೊಳಗ
ಮಂದಿ ಮನದಾಗ ದುಃಖ ಮಾಡ್ಯಾರ. ಮಾಳಿಂಗರಾಯನ ಮೈ ಮ್ಯಾಲ ಅಲ್ಲಿ ಯಾರಿ ವಾಲಾಗ ಸಪ್ಪಾಳ ನೆಲದಿಂದ ಮುಗುಲ ಮುಟ್ಟ.
ಡೊಳ್ಳಿನ
ನೆಲದಿಂದ ಮುಗುಲ ಮುಟ್ಟ. ಎಲ್ಲಿ ಮಾರಾಗ ಇಲ್ಲ ಉಳಿಯಲಿ ಮುಂದಿನ ಮಾರಾಗ ಹಾಡೋನು.
ಉಳಿಯಲು ಮುಂದಿನ ಮಾರಾಗ ಹಾಡೋನು.
ಮುಂದಿನ ಮಾರಾಗ ಕೇಳಿದರಿನ್ನ ಮುಂಡಾಗ ನೂರ ಮಟ್ಟ.
ಮುಂದಿನ ಮಾರಾಗ ಕೇಳಿದರಿನ್ನ ನೂರ ಮಟ್ಟ.
ಮುಂಡಾಗ ನರಗಾಲ ಪಡೆಯ ಮ್ಯಾಗನ ಅಲ್ಲಿ ಮಾಳಪ್ಪ ಮುದುಕಾಗಿ ಕುಂತಾನು.
ನರಗಾಲ ಪಡೆಯ ಮ್ಯಾಲೇನ ಅಲ್ಲಿ ಮಾಳಪ್ಪ ಮುದುಕಾಗಿ ಕುಂತಾರೋ.
ವೀರಗಾಲ ಹೂಡನು ಮಾಳಣ್ಣ ಕಿರಿಯ ಜಡಿಯ ಬಿಟ್ಟಾನು.
ವೀರಗಾಲ ಹೂಡನು ಮಾಳಣ್ಣ ಕಿರಿಯ ಜಡಿಯ ಬಿಟ್ಟಾನು.
ಬಂಗಾರ ಮಾಳಪ್ಪ ಸೂರ್ಯನ ಮ್ಯಾಲಿನ ಕಿರಣಾನು.
ಮಾಳಪ್ಪ ಸೂರ್ಯನ ಮ್ಯಾಲಿನ ಕಿರಣಾನು. ಸೂರ್ಯ ಹೊಂಡುಲಿ
ಬಾರದ ಮಾಳಪ್ಪ ಚಂದ್ರ ಮುಣಗಲಿ ಬಾರದ.
ಸೂರ್ಯ ಹೊಂಡಲು ಬಾರದು ಮಾಳಪ್ಪ ಚಂದ್ರರ ಮುಳುಗಲಿ ಬಾರದು.
ಭಾವಿಸ ಬಣ್ಣ ದೌಲನ ಮಾಳಪ್ಪ ಭಕ್ತಿ ಸಕಾಳೆ ಉಳ್ಳವನು.
ಭಾವಿಸ ಮಾಳಪ್ಪ ಭಕ್ತಿ ಸಕಲ ಉಳ್ಳವನು.
ಗಳಿಗೆ ರೂಪ ಧೌನೇನು ಮಾಳಪ್ಪ ಗಳಿಗೆ ಗಂಟಕ ಧೌನೇನು.
ಗಳಿಗೆ ರೂಪ ದೌನೇಲು ಮಾಳಪ್ಪ ಗಳಿಗೆ ಗಂಟಕ ದೌನೇಲು.
ಹೊಲಕ್ಕೆ ಹೊಳೆಯ ಲಿಲ್ಲೇನು ಮಾಳಪ್ಪನು ಕೂನ ತಿಳಿಯ ದಿಲ್ಲೇನು.
ಹೊಲಿಗೆ ಹೊಳೆವ ಲಿಲ್ಲೇಲು ಮಾಳಪ್ಪನ ಕೋಣ ತಿಳಿಯ ಲಿಲ್ಲೇಲು.
ಕಪ್ಪಿನ ಕರಿಯ ಚಲುವಾನು ಮಾಳಪ್ಪ ಮುಪ್ಪಿನ ಬಾಳ ಹಿರಿಯಾರೋ.
ಕಪ್ಪಿನ ಒಳೆಯ ಕಲ್ವಾನು ಮಾಳಪ್ಪ ಮುಪ್ಪಿನ ಬಾಳ ಹಿರಿಯಾನು.
ಭಕ್ತನ ಗಣ್ಣ ಬೌರಿಯ ಗಡದವ ಕೆಂಗರ ಗಣಗುಂಗರ್ ಬೀಸಾವ.
ಭಕ್ತನ ಗಣ್ಣ ಬಾರಿಯ ಗಡದವ ಗಂಗಾರ ಗಂಗುಂಗರ ಮೀಸಾವ.
ಕಂಡಂಗ ನನಗಳು ಇದ್ದಾವ ಅಲ್ಲಿ ಉಂಡವರು ಹೆಸಲಿ ಬೇಕಲ್ಲ.
ಕಂಡಂಗ ನನಗಲ ಎಂದವ ಅಲ್ಲಿ ಉಂಡವರು ಹೆಸರು ಬೇಕಲ್ಲ.
ಉಂಡವರು ಹೆಸಲಿ ಬೇಕಲ್ಲ ಅಲ್ಲಿ ಪುನ್ನೂಳ ಗೌಡ ಪೂಜೆ.
ಉಂಡವರ ಹೆಸರಿ ಬೇಕಲ್ಲ ಅಲ್ಲೇ ಪುನ್ನೂಳ ಗೌಡ ಪೂಜೆರು.
ಪುನ್ನೂಳ ಗೌಡ ಪೂಜಾರಿ ಮಾಳಪ್ಪ ಏಸ ರೂಪ ಧೌನೇಲೋ.
ಪುನ್ನೂಳ ಗೌಡ ಪೂಜಾರಿ ಮಾಳಪ್ಪ ಏಸ ರೂಪ ದವನೇಲು.
ಅಂತ ಒಳಗಣ ಅಲ್ಲಿ ಕರಿಯ ದೇವರಿಗೆ ನೋಡ.
ಅಂತ ಒಳಗಣ ಅಲ್ಲಿ ಕರಿಯ ದೇವರಿಗೆ ನೋಡಲು.
ಕರಿಯ ದೇವರಿಗೆ ನೋಡಪ್ಪ ಅಲ್ಲಿ ಯಮಟ್ಟಿ ಯಮ ರಾಯಾಲೋ.
ಕರಿಯ ದೇವರಿಗೆ ನೋಡಪ್ಪ ಅಲ್ಲಿ ಯಮಟ್ಟಿ ಯಮ ರಾಯನು.
ಯಮಟ್ಟಿ ಯಮ ಅಲ್ಲಿ ಮೀಸಲ ಬಾಣ ತಂದಾನು. ಯಮಟ್ಟಿ ಯಮ ರಾಯನು ಅಲ್ಲಿ
ಮೀಸಲ ಬಾಣ ತಂದಾನು.
ಅಕ್ಕಿ ಬಾಳೆನು ಅಲ್ಲಿ ಸುಟ್ಟ ಮೆಣಸಿನ ಕಾಯೇನು.
ಅಕ್ಕಿ ಕಾಯನು ಅಲ್ಲಿ ಸುಟ್ಟ ಮೆಣಸಿನ ಕಾಯನು.
ಅಟ್ಟ ಅಕ್ಕಿ ಬಾಳೆನು ಅಲ್ಲಿ ಸುಟ್ಟ ಮೆಣಸಿನ ಕಾಯೇನು.
ಅಟ್ಟ ಅಕ್ಕಿ ಬಾಳೆನು ಅಲ್ಲಿ ಸುಟ್ಟ ಮೆಣಸಿನ ಕಾಯನು.
ಮಸ್ರ ಬಾಣದ ಬುದ್ಧನ ಅಲ್ಲಿ ಯಮಟ್ಟಿ ಯಮರಾಯ ತಂದಾನು.
ಮಸರ ಬಾಣದ ಬುದ್ಧನ ಅಲ್ಲಿ ಎಮ್ಮೆಟ್ಟಿ ಯಮರಾಯ ತಂದಾನು.
ಸಿದ್ಧ ಮಾಳಿಂಗರಾಯನು ಅಲ್ಲಿ ಸೂರ್ಯನ ದಿಕ್ಕಿಗೆ ಕುಂತಾನು.
ಸಿದ್ಧ ಮಾಳಿಂಗರಾಯನು ಅಲ್ಲೇ ಸೂರ್ಯನ ದಿಕ್ಕಿ ಕುಂತಾರ.
ಯಾಮಟ್ಟಿ ಅಮರಾಯನ
ಕಂಡನ ಮಾಳಪ್ಪ ಮಾತನಾಡಿಸಿ ಕೇಳಾನು. ಮಾಳಪ್ಪ ಮಾತನಾಡಿಸಿ ಕೇಳಾನು.
ಯಾಮಟ್ಟಿ ಅಮರಾಯನ
ಕಂಡನ ಮಾಳಪ್ಪ ಮಾತನಾಡಿಸಿ ಕೇಳಾನು. ಮಾಳಪ್ಪ ಮಾತನಾಡಿಸಿ ಕೇಳಾನು.
ನಾನೀಗ ಹಿರಿಯ ಹೊಳೆಯ ದಂಡಿಯ ಮೇಲಿರುವ ಗಿರಿಯ ಕ್ವಾಣಗನೂರ ಢಂಕನಾಡ ದೈಗೊಂಡಗೌಡ ಹೂಡಿರುವ ಹಬ್ಬದಲ್ಲಿ ಆ ಕರಿಸಿದ್ದನ ಸ್ಮರಣೆಯನ್ನು ಮಾಡಿ ಸೇವೆಯನ್ನು ಮಾಡಿ ಬಹಳ ದಣಿವೆಯಾಗಿದೆ. ಕ್ವಾಣಗನೂರ ಕೊಂಡವನ್ನು ಹಾರಿ ಮುಂಡಗನೂರ ನೆರಗಲ ಪಡಿಯ ಮೇಲೆ ಮುದುಕಾಗಿ ಕುಂತುಕೊಂಡಿದ್ದೇನೆ.
ಹೌದು.
ನನಗೀಗ ಹೊಟ್ಟೆ ಬಹಳ ಹಸಿವೆಯಾಗಿದೆ.
ಹೌದು.
ಇಲ್ಲಿ ಯಾವನೋ ಒಬ್ಬ ಬಾನಬುತ್ತಿಯನ್ನು ಹಿಡಿದುಕೊಂಡು ಹೊರಟಿದ್ದಾನೆ. ನಾನಾದರೂ ಅವನಿಗೆ ಬಾನಬುತ್ತಿಯನ್ನು ಬೇಡಿಕೊಂಡು ಊಟ ಮಾಡಿದ್ರಾಯ್ತು. ಯಪ್ಪ ತಮ್ಮ, ನೀನು ಯಾವೂರವ, ಎಲ್ಲಿಗೆ ಹೊರಟಿರುವಿ? ಕೈಯಲ್ಲಿ ಬಾನಬುತ್ತಿ ಹಿಡ್ಕೊಂಡಿದಿ. ನನಗ ಹೊಟ್ಟಿ ಭಾಳ ಹಸ್ತದಪ್ಪ, ಸ್ವಲ್ಪ ಊಟ ಮಾಡ್ಲಿಕ್ಕ ಬುತ್ತಿ ಕೊಡು ತಮ್ಮ.
ಹಾ.
ನೋಡಪ್ಪ ಮುದುಕ, ನಾನು ಎಮ್ಮೆಟ್ಟಿ ಯಮನೂರದಿಂದ ಬಂದೀನಿ.
ಹಾ.
ಈ ಪಾಣವನೂರ ಕರೆಸಿದ್ದಗ ಹೊಂಟೀನಿ. ಮೊಸರ ಬಾಣ ಮೀಸಲ ತುಪ್ಪ ಕರೆಸಿದ್ದಗ ನೈವೇದ್ಯ ಒಯ್ಯುತ್ತೀನಿ. ನನಗ ಸಿರುಗುಂಟಿ ವೀರಸೂರ ಎಮ್ಮೆಟ್ಟಿ ಯಮಗಾರ ಅಂತ ಕರೀತಾರ ನೋಡು ಮುದುಕ.
ಹೋ,
ನಮ್ಮೂರ ಯಮನೂರ ನೋಡು ಮುದುಕ, ಯಮನೂರ.
ನೋಡಪ್ಪ, ನೀನು ವೀರ ಸೂರ ಸೆರಗುಂಟಿ ಎಮ್ಮೆಟ್ಟಿ ಯಮರಾಯ ಇದ್ರ ನನಗ ಬಹಳ ಆನಂದ ಆಯ್ತು.
ಬರ್ಲ.
ಯಾಕಂದ್ರ ನನಗ ಹೊಟ್ಟಿ ಬಹಳ ಹಸ್ತೈತಿ. ಈಗ ಯಮನೂರ್ ಅಂದ್ರ ಸಾಮಾನ್ಯವಾಗಿರ್ತಕ್ಕಂಥ ಸ್ಥಾನ ಅಲ್ಲ. ಹಿಂದೊಮ್ಮೆ ಚಾಂಗದೇವರಾಯ 1400 ವರ್ಷ ಯಮಧರ್ಮನನ್ನ ಸೋಲಿಸಿ ಬಾಳಿ ಬೆಳಗಿದ ಪುಣ್ಯದ ಜಾಗ ಐತಿ. ಅಂತ ಪುಣ್ಯದ ಸ್ಥಾನದಲ್ಲಿ ಹುಟ್ಟಿ ಬಂದಿ ಅಂದ್ರ ನನಗ ಎಲ್ಲಾ ದಾನಗಳಲ್ಲಿ ಅನ್ನದಾನ ಲೇಸಂದಾರ. ಅದಕ್ಕೆ ನೀ ಅನ್ನದಾನವನ್ನ ಮಾಡಿ ಪುಣ್ಯ ಕಟ್ಟುಗೋರು ಮಾರಾಯ, ಪುಣ್ಯ ಕಟ್ಟುಗೋ.
ನೋಡು ಮುದುಕ, ನೀ ಏನ್ ಹೇಳಿದ್ರು ನಾ ಮಾತ್ರ ಬುತ್ತಿ ಬಾಣ ಕೊಡಂಗಿಲ್ಲ. ಯಾಕಂದ್ರ ಎಲ್ಲ ಮುದುಕರು ರಾತ್ರಿ ಪಾಣವನೂರ ಕರೆಸಿದಾನ ಬೇಕಾದದ್ದು ಕೊಟ್ಟಾನ, ಬಡವರ ಭಾಗ್ಯ ಪಂಜಿಗೆ ಮಕ್ಕಳ ಕೊಟ್ಟಾನ, ಕಾಡು ಕಂಟಕ ಬಯಲು ಮಾಡ್ತಾನ. ಅಂತ ಪರಿಸ್ಥಿತಿರ್ಲಾಕಾಗಿ ಮುದುಕೋಗ ಬುತ್ತಿ ಬಾಣ ಕೊಡ್ಬೇಕೆ ಅನ್ನ. ಸರಿ ಸರಿ, ನಾ ಕ್ವಾಣೂರು ಹೋಗ್ತೀನಿ, ಸರಿ ಅಂದಕ್ಕ.
ಅಯ್ಯೋ ಶಿವ ಶಿವ, ಏನು ಮಾಡಲಿ, ಎಲ್ಲಿಗೆ ಹೋಗಲಿ? ನನಗೆ ಹೊಟ್ಟೆ ಬಹಳ ಹಸಿವೆಯಾಗಿದೆ. ಎಮ್ಮೆಟ್ಟಿ ಯಮರಾಯ ಚನಗುಂಡಿ ಹಿರಕುರು ಸಿದ್ದಣ್ಣ ನನಗೆ ಬಾನಬುತ್ತಿಯನ್ನು ಕೊಡದೆ ಹಾಗೆ ಹೊರಟು ಹೋದನಲ್ಲ. ಇರಲಿ, ನಾನಾದರೂ ಇದೇ ಮಂಡುಗನವರ ಮಡ್ಡಿಯ ಮೇಲೆ ಬಾನಬುತ್ತಿಯನ್ನು ಬೇಡಿಕೊಂಡು ಹೊಟ್ಟೆ ತುಂಬ ಊಟ ಮಾಡಿದರಾಯ್ತು. ಶಿವನೇ ಭಿಕ್ಷೆಯನ್ನು ಬೇಡಿದ್ದಾನೆಂದಾಗ ಬೇಡುಂಡ ಬಾಯಿ ನಾಡೆ ಕಂಡಿತ್ತೆಂಬಂತೆ ನಾನಾದರೂ ಭಿಕ್ಷೆಯನ್ನು ಬೇಡಿಕೊಂಡು ಊಟ ಮಾಡುತ್ತೇನೆ. ಭಿಕ್ಷೆಯ ನೀಡಿ ಜನದಂಡ ಮೋಕ್ಷ ಪಡೆರೆ ಪಾವನ. ಭಿಕ್ಷೆಯ ನೀಡಿ ಜನದಂಡ ಮೋಕ್ಷ ಪಡೆರೆ ಪಾವನಗೊಂಡ.
ಎಲ್ಲರೂ ಮೋಕ್ಷ ಭಿಕ್ಷೆಯ ನೀಡಿರಿ ಜನದಂಡ, ಮೋಕ್ಷ ಪಡೆರೆ ಪಾವನಗೊಂಡ. ಭಿಕ್ಷೆಯ ನೀಡಿರಿ ಜನದಂಡ, ಮೋಕ್ಷ ಪಡೆರೆ ಪಾವನಗೊಂಡ.
ಭಿಕ್ಷೆಯ ನೀಡಿರಿ ಜನದಂಡ ಮೋಕ್ಷ ಪಡೆರೆ ಪಾವನಗೊಂಡ.
ಭಿಕ್ಷೆಯ
ನೀಡಿರಿ ಜನದಂಡ ಮೋಕ್ಷ ಪಡೆರೆ ಪಾವನಗೊಂಡ.
ಓ ಮುತ್ಯಾರ, ಸಾವಕಾಶ ಸಾವಕಾಶ. ಆ ಕಡೆ ಆ ಕಡೆ ಹೋಗು.
ಓ ಸರ್, ಆ ಕಡೆ ಸರ್, ಆ ಕಡೆ, ಆ ಕಡೆ ಮುರಿದಿರಿ ಸ್ಟ್ಯಾಂಡ. ಓ ಓ ಓ, ಹಾಕಿನ ಹೇಳು, ಹಾಕಿನ ಅಂದ. ಏನು ಹೆಣ್ಮಕ್ಳಪ್ಪ? ಓ, ಏನ್ ಖಬರ್ ಆದಿಲ್ಲ ಹೆಣ್ಮಕ್ಳಿಗೆ.
ಮಲ್ಲಯ್ಯ ಮೊಸರುಬಾನ ಪೇರಿಕೊಂಡ, ಸಿದ್ದರಾಮ ಬಂದ ಬುದ್ಧಿ ಕಟ್ಟುಕೊಂಡ. ಮಲ್ಲಯ್ಯ ಮೊಸರುಬಾನ ಪೇರಿಕೊಂಡ, ಸಿದ್ದರಾಮ ಬಂದ ಬುದ್ಧಿ ಕಟ್ಟುಕೊಂಡ.
ಹಡಗಲಿ ಹಾರ್ಕೆಗೆ ಹಚ್ಚಿ ಜನ ಗುರು ಕರೆಸಿದ ಅಲ್ಲಿ ನೆನಪಂಡ. ಹಡಗಲಿ ಹಾರ್ಕೆಗೆ ಹಚ್ಚಿ ಜನ ಗುರು ಕರೆಸಿದ ಇಲ್ಲಿ ನೆನಪಂಡ. ಬರದನ ಹಾಡ ತಿರುಗನ ನಾಡ, ಬರದನ ಹಾಡ ತಿರುಗನ ಹಾಡ, ಹಡಗಲಿ ಊರ ಕಂದ ಮೈಗೊಂಡ. ಜಯ ನೀಡಿ ಜನದಂಡ, ಮೋಕ್ಷ ಪಡೆರಿ ಪಾವನಗೊಂಡ. ಜಯ ನೀಡಿರಿ ಜನದಂಡ, ಮೋಕ್ಷ ಪಡೆರಿ ಪಾವನಗೊಂಡ. ಜಯ ನೀಡಿರಿ ಜನದಂಡ, ಮೋಕ್ಷ ಪಡೆರಿ ಪಾವನಗೊಂಡ. ಕನಕನವಳಿ ಹಾರ್ಕೆಗೆ ಹಚ್ಚಿ ಜನ ಗುರುವನ ದೇವರ ನೆನಪಂಡ. ಬರದನ ಹಾಡ ತಿರುಗನ ನಾಡ, ಬರದನ ಹಾಡ ತಿರುಗನ ನಾಡ, ಹಡಗಲಿ ಹೊರಗದ ಮೈದಾನ. ಜಯ ನೀಡಿರಿ ಜನದಂಡ, ಮೋಕ್ಷ ಪಡೆರಿ ಪಾವನಗೊಂಡ. ಜಯ ನೀಡಿರಿ ಜನದಂಡ, ಮೋಕ್ಷ ಪಡೆರಿ ಪಾವನಗೊಂಡ. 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 ಮೋಕ್ಷ ಪಡೆರಿ ಪಾವನಗೊಂಡ.